Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಎಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನಿಮಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯ ಶಿವರಾತ್ರಿ ಅಮಾವಾಸ್ಯೆ ಹಾಗೆ ಹಬ್ಬ ಈ ಸಲ ಒಟ್ಟಿಗೆ ಬಂದಿರೋದ್ರಿಂದ ನಾನು ಒಂದೇ ಸಲ ಆಚರಣೆ ಮಾಡಿದ್ದು. ಶಿವರಾತ್ರಿ ಅಮಾವಾಸ್ಯೆ ಮತ್ತು ಹಬ್ಬದ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಶಿವರಾತ್ರಿಯ ಮಾರನೇ ದಿವಸ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೊ ಹೋಳಿಗೆ ಪ್ರಸಾದವನ್ನಿಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೆ. ತುಂಬ ಆಡಂಬರವಾಗಿ ಅಂತಲ್ಲ, ಸಿಂಪಲಾಗಿಯೇ ಪೂಜೆ ಮಾಡಿದ್ದೇನೆ. ಬನ್ನಿ ನೋಡೋಣಂತೆ. ನಾನು ಶಿವನಿಗೆ ಬೆಳಗ್ಗೆ ಹಾಲಿನಿಂದ, ಬರೀ ಹಾಲಿನಿಂದ ಕ್ಷೀರಾಭಿಷೇಕ ಮಾಡಿದ್ದೇನೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಕಲಸದ ಪೂಜೆ ಅಮಾವಾಸ್ಯೆ ಆಗೋದ್ರಿಂದ ಲಿಂಬೆ ಹಣ್ಣನ್ನು ಸಹ ಹೆಚ್ಚಿಟ್ಟಿದ್ದೇನೆ. ಶಿವನ ಫೋಟೋ ಹಾಗೆ ಇದು ಅಕ್ಕನ ದೀಪಾರಾಧನೆ, ಲಕ್ಷ್ಮೀ ಫೋಟೋ ಅಂತ ಪೂಜೆ ಮಾಡ್ತಿದ್ದೆ. ಶಿವ, ಗೌರಮ್ಮ, ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ನಂದಿ ಹಾಗೆ ರುದ್ರಾಕ್ಷಿ ಅಷ್ಟನ್ನು ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೇನೆ ಪ್ಲೇಟ್ ಮೇಲೆ. ಹಾಗೆ ತುಪ್ಪದ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ ಅದು. ಮತ್ತು ಲಕ್ಷ್ಮೀ ಫೋಟೋ, ನಮ್ಮ ಮನೆ ದೇವರ ಕಳಸ, ಹಾಗೆ ಹಣ್ಣುಗಳು, ಹಾಗೆ ಕಾಯನ್ನು ಬರೆದು ಪೂಜೆ ಮಾಡ್ಕೊಂಡಿದ್ದೇನೆ. ತಾಂಬೂಲ ಮತ್ತು ಹೋಳಿಗೆ, ಹೋಳಿಗೆಯ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ನಾನು ಪ್ರಸಾದಕ್ಕೆ ಇಟ್ಟಿದ್ದೆ. ಹಾಗೆ ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯನ್ನು ಬರೆದು ಪೂಜೆ ಮಾಡ್ಕೊಂಡಿದ್ದೇನೆ. ಹಾಗೆ ಹೊಸ್ತಿಲು ಪೂಜೆಗೆ ಸಹ ಲಿಂಬೆಹಣ್ಣನ್ನು ಹೆಚ್ಚಿ ಪೂಜೆ ಮಾಡಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇಪ್ಪತ್ತೇಳನೇ ತಾರೀಕು ಆಚರಣೆ ಮಾಡಿರುವಂಥದ್ದು. ನಿಮ್ಮೆಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ನಾನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.